ನಮಸ್ಕಾರ Kannada guys, welcome back T K one finger channel ಅನ್ನೋ ಮತ್ತು ಇವತ್ತಿನ ದಿನ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟಲ್ಲಿ ನಮಗೆ ಒಂದು ವಾಯ್ಸ್ ಪ್ಯಾಕ್ ಆದರೆ ಕೊಟ್ಟಿದ್ದಾನೆ. ಭಾಳ ಭಾಳ ತುಂಬ ಚೆನ್ನಾಗಿದ್ದಾವೆ ನೋಡಿ.
ನಾನು ನಿಮ್ಮ ಹಿಂದೆ ಇದ್ದೇನೆ. ನಾನು ನಿಮ್ಮ ಹಿಂದೆ ಇದ್ದೇನೆ. ನಾನು ನಿಮ್ಮ ಹಿಂದೆ ಇದ್ದೇನೆ. ಒಳ್ಳೆಯ ಕೆಲಸ. ದೂರ ಹೋಗು, ಕಾಪಾಡಿ ನನ್ನನ್ನು. ಆದಷ್ಟು ಬೇಗ ಸುರಕ್ಷಿತ ಸ್ಥಳಕ್ಕೆ ಹೋಗಿ. ನಾನು ಒಳಗೆ ಹೋಗುತ್ತಿದ್ದೇನೆ. ಧನ್ಯವಾದ. ನೀವು ಮುಂದುವರಿಸಿ. ಯಾವುದಾದರೂ ವೆಹಿಕಲ್ ಇದೆಯೇ ಎಂದು ನೋಡುತ್ತೇನೆ.
ಸೂಪರ್ ಆಗಿದ್ದಾವೆ ಗಾಯ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ನಿಮ್ಮ ಎದುರಿಗೆ ನಾನು ಟ್ರೈ ಮಾಡ್ತೀನಿ ನಾನು. ಅರೇ, ಒಂದು ಸ್ಪಿನ್ಗೆ ಎರಡು ಸ್ಪಿನ್ಗೆ ಭಾಳ ಜನಕ್ಕೆ ಬಂದಿದ್ದಾವೆ. ಏನು ಗುರು, ಕನ್ನಡ ಬಂತ, ತೆಲುಗು ತಮಿಳ್ ಬಂದಿದೆ. ತೆಲುಗು
నాకు గన్ కావాలి.
ತೆಲುಗು ಬಂದಿದೆ ಗಾಯ್ಸ್, ಬಟ್ ನಾವು ಕನ್ನಡ ಕನ್ನಡ ಟ್ರೈ ಮಾಡೋಣ.
ನಾನು ನಿಮ್ಮ ಹಿಂದೆ ಇದ್ದೇನೆ. ನಾನು ನಿಮ್ಮ ಹಿಂದೆ ಇದ್ದೇನೆ.
ಕನ್ನಡ ಬಂತು ಗಾಯ್ಸ್. ಪ್ಲೀಸ್ ಗಾಯ್ಸ್, ಹೊಸದಾಗಿ ಬಂದವರು ಮಾತ್ರ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ. ಒನ್ ಕೆ ಹತ್ರನೇ ಇದ್ದೀನಿ. Please like and subscribe.